ಬಂಟ್ವಾಳ ತಾಲೂಕು ಮಟ್ಟದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಡಳಿತ ಸೌಧದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಜಯಂತಿ ಪೂಜಾರಿ ಮಾತನಾಡಿ, ಆರಂಭದ ಕಾಲಘಟ್ಟದಲ್ಲಿ ಹೋರಾಟದ ಮೂಲಕ ಇಂದಿನ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ತಹಶೀಲ್ದಾರ್ ಮಂಜುನಾಥ್ ಅವರು ಮಾತನಾಡಿ, ಸ್ವತಂತ್ರ ಹೋರಾಟದಲ್ಲಿ ಅನೇಕ ಮಹಿಳೆಯರು ಭಾಗವಹಿಸಿದ್ದು ಅವರ ಆದರ್ಶಗಳು ಮಹಿಳೆಯರಿಗೆ ಪ್ರೇರಣೆಯಾಗಿದೆ ಎಂದರು.
ಪಾಲಿಸಬೇಕು. ಹಾಗೆಯೇ ಇಂಥ ವೀರವನಿತೆಯರು ಬೇರೆ ಬೇರೆ ಇವಾಗಿನ ಮುಂಚೆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾಯಿದ್ರು. ಈಗ ದೇಶಕ್ಕಾಗಿ ನಮ್ಮ ರಾಜಕೀಯದಲ್ಲಿ ಕೆಲವು ಮಹಿಳೆಯರು ಅವರು ನಮ್ಮ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇವಾಗ ನಮ್ಮ ನಮ್ಮ ಜೊತೆಲಿದ್ದಾರೆ ಅಂತ ಹೇಳ್ತಾ, ಅಂಥ ವನಿತೆ ನಮ್ಮ ಕಿತ್ತೂರಾಣಿ ಚೆನ್ನಮ್ಮನ ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದು ನಾವು ನಿಜವಾಗ್ಲೂ ಅವ್ರನ್ನ ನೆನೆಸ್ಕೊಂಡು ಅವರ ಆದರ್ಶಗಳನ್ನ ಪಾ.
ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ. ಅವರ ಹೋರಾಟದ, ಅವರ ಇತಿಹಾಸದ ಎಲ್ಲ ಪುಟಗಳನ್ನು ನಾವು ತಿಳಿಯುತ್ತಾ ಬಂದಿದ್ದೇವೆ. ಇವರು ಮುಂದಿನ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ.
ಹಾಗೆ ಮಹಿಳೆಯರು ಈ ದೇಶದ ಸ್ವಾತಂತ್ರ್ಯದಲ್ಲಿ ಯಾವ ರೀತಿ ಭಾಗವಹಿಸಿದ್ದಾರೆ ಅಂತ ನಮ್ಮ ಜೊತೆ ಹಂಚಿಕೊಂಡಂತ ಶ್ರೀಮತಿ ಜಯಂತಿ ಇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ವೀರ ನಾರಿ ಮಹಿಳೆ, ಬಹುಶಃ ಜಗತ್ತು ಕಂಡಂತ ಅದ್ಭುತ ಮಹಿಳೆಯರಲ್ಲಿ ಇವರು ಒಂದು ಶ್ರೇಷ್ಠ ಸಾಲಿನಲ್ಲಿ ಬರುತ್ತಾರೆ, ವನಿತೆಯರ ಸಾಲಿನಲ್ಲಿ ಬರುತ್ತಾರೆ. ಬಹುಶಃ ಭಾರತೀಯ ಸಂಸ್ಕೃತಿಯೇ ಹಾಗೆ. ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಜಗತ್ತು, ಇಡೀ ಜಗತ್ತಲ್ಲಿ ಮಹಿಳೆಯರನ್ನು ಯಾವ ರೀತಿ ನೋಡ್ತಾರೆ ಎಂಬುದನ್ನು ನಾವು ನೋಡಿದ್ರು, ಬ್ರಿಟಿಷರು ನಮ್ಮ ಮಹಿಳೆಯರನ್ನು ನೀವು ಸರಿಯಾಗಿ ನೋಡ್ತಾ ಇಲ್ಲ ಎಂಬುದನ್ನು ನೋಡಿದ್ರು ಕೂಡ, ಇತಿಹಾಸದಲ್ಲಿ ನಾವು ನೋಡಬೇಕಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ಜಗತ್ತಿನ ಯಾವ ರಾಷ್ಟ್ರದಲ್ಲೂ ಇಲ್ಲದಂತ ಮಹಿಳೆಯರಿಗೆ ರಾಜ್ಯಭಾರ, ಮಹಿಳೆಯರೇ ಹೋರಾಟ, ಶತ್ರುಗಳ ನಿರ್ಮಾಣ ಮಹಿಳೆಯರು ಮಾಡಿದಂಥ ಜಗತ್ತಿನ ಭಾರತ, ಜಗತ್ತಿನ ಏಕೈಕ ದೇಶ ಭಾರತ ಅಂತ.